ಇವತ್ತು ಕಾಂಗ್ರೆಸ್ಸಿಗರು ಸಂಭ್ರಮ ಪಟ್ಟಿದ್ದಾರೆ. ಕರ್ನಾಟಕದ ಕಾಂಗ್ರೆಸ್ಸಿಗರು, ಅಟ್ಲೀಸ್ಟ್ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಬಣದ ಕಾಂಗ್ರೆಸ್ಸಿಗರು, ಡಿ ಕೆ ಶಿವಕುಮಾರ್ ಅವರಿಗೆ ಅವರ ಮೇಲೆ ಪ್ರಕರಣ ದಾಖಲಾದ ನಂತರ ಇದುವರೆಗೂ ನ್ಯಾಯಾಲಯದಲ್ಲಿ ಸಿಕ್ಕ ರಿಲೀಫ್ಗಳ ಪೈಕಿ ಅತಿ ದೊಡ್ಡ ರಿಲೀಫ್ ಇವತ್ತಿನದು. ಅತಿ ದೊಡ್ಡ ರಿಲೀಫ್ ಇವತ್ತಿನದು. ಪಿ ಎಂ ಎಲ್ ಎನಲ್ಲಿ ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆಕ್ಟ್ನಲ್ಲಿ ಸೆಕ್ಷನ್ ಒನ್ ಟ್ವೆಂಟಿ ಬಿ ಅಡಿ ಪ್ರಕರಣ ದಾಖಲಿಸಿ ಡಿ ಕೆ ಶಿವಕುಮಾರ್ರನ್ನ ಬಂಧಿಸಿದ್ದು ಕಾನೂನು ಬಾಹಿರ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ಆಗಿದ್ದ ಪ್ರಕರಣಗಳ ವಿರುದ್ಧ ಡಿ ಕೆ ಶಿವಕುಮಾರ್ ಕಾನೂನು ಹೋರಾಟ ನಡೆಸ್ತಾನೆ ಇದ್ರು. ಕೆಲವು ಸಲ ಅವರಿಗೆ ಹಿನ್ನಡೆ, ಇನ್ನು ಕೆಲವು ಸಲ ಮುನ್ನಡೆಗಳಾಗ್ತಿದ್ವು. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಡಿ ಕೆ ಶಿವಕುಮಾರ್ ಪಡೆದ ಗೆಲುವಿತ್ತಲ್ಲ, ಅದು ಈ ಕಾನೂನು ಹೋರಾಟದಲ್ಲಿ ಅವರಿಗೆ ದೊರೆತಿರುವ ಅತಿ ದೊಡ್ಡ ಗೆಲುವು. ಅದು ಟೈಮಿಂಗ್ ನೋಡಿ, ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ, ಲೋಕಸಭಾ ಚುನಾವಣೆಯ ಹೊಸ್ತಿಲಲ್ಲಿ ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆಕ್ಟ್ನ ಅಡಿಯಲ್ಲಿ I P C one twenty B ಪ್ರಕರಣವನ್ನ ಇಡಿ ದಾಖಲಿಸಿಕೊಂಡಿತ್ತು. ಜಾರಿ ನಿರ್ದೇಶನಾಲಯ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು one twenty B I P C ಅಂದ್ರೆ ಕ್ರಿಮಿನಲ್ ಕಾನ್ಸ್ಪಿರಸಿ, ಅಪರಾಧಿಕ ಷಡ್ಯಂತ್ರ, ಕನಿಷ್ಠ ಎರಡು ವರ್ಷದಿಂದ ಜೀವಾವಧಿ ತನಕ ಶಿಕ್ಷೆ ಕೊಡೋದಕ್ಕೆ ಅವಕಾಶವಿರುವ ಪ್ರಕರಣವನ್ನ ಇಡಿ ದಾಖಲಿಸಿಕೊಂಡಿತ್ತು.
ಅದನ್ನ ಪ್ರಶ್ನಿಸಿಕೊಂಡು ಡಿ ಕೆ ಶಿವಕುಮಾರ್ ಕರ್ನಾಟಕ ಹೈಕೋರ್ಟ್ಗೆ ಬಂದಿದ್ರು. ರಾಜ್ಯ ಹೈಕೋರ್ಟ್ ಇಡಿ ಮಾಡಿದ್ದು ಸರಿಗಿದೆ ಅಂತ ಹೇಳಿತ್ತು. ಆ ನಂತರ ಇಡಿ ಅವರು ಡಿ ಕೆ ಶಿವಕುಮಾರ್ಗೆ ನೋಟಿಸ್ ಕೊಟ್ಟು ವಿಚಾರಣೆ ನಡೆಸಿ ಬಂಧಿಸಿ ಜೈಲಿಗೆ ಕಳಿಸಿದ್ರು. ಐವತ್ನಾಲ್ಕು ದಿನಗಳ ಕಾಲ ತಿಹಾರ್ ಜೈಲಿನಲ್ಲಿದ್ದು ಬಂದರು ಡಿ ಕೆ ಶಿವಕುಮಾರ್. ರಾಜ್ಯ ಹೈಕೋರ್ಟ್ನ ತೀರ್ಪನ್ನ ರದ್ದುಪಡಿಸಬೇಕು ಅಂತ ಸುಪ್ರೀಂ ಕೋರ್ಟಿಗೆ ಅರ್ಜಿ ಹಾಕೊಂಡಿದ್ರು. ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠ, ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ಕೆ ವಿ ವಿಶ್ವನಾಥನ್ನರ ದ್ವಿಸದಸ್ಯ ಪೀಠ ವಿಚಾರಣೆ ನಡೆಸಿ ಇವತ್ತು ತೀರ್ಪು ಕೊಟ್ಟಿದೆ. ಇಡಿ ಪ್ರಕರಣ ಸಂಪೂರ್ಣ ಕಾನೂನು ಬಾಹಿರ ಅಂತ. ಡಿ ಕೆ ಶಿವಕುಮಾರ್ ಅವರ ಜೊತೆ ಜೊತೆಗೆ ಕರ್ನಾಟಕ ಭವನದ ಸಿಬ್ಬಂದಿ ಆಂಜನೇಯ, ಡಿ ಕೆ ಶಿವಕುಮಾರ್ ಅವರ business partner Sunil Sharma, D K Shivakumar ಆಪ್ತ ರಾಜೇಂದ್ರ, ಇವರೆಲ್ಲರಿಗೂ ರಿಲೀಫ್ ಸಿಕ್ಕಂತೆ ಆಗಿದೆ. ಡಿ ಕೆ ಶಿವಕುಮಾರ್ ಅವರಿಗೆ ಬಿಗ್ ರಿಲೀಫ್ ಅಂದ ತಕ್ಷಣ ಅವರ ಮೇಲಿನ ಪ್ರಕರಣಗಳೆಲ್ಲ ಮುಗಿದು ಹೋದವು ಅಂತಲ್ಲ. ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆಕ್ಟ್ನಲ್ಲಿ one twenty B I P C one twenty B ಅಡಿಯಲ್ಲಿ ದಾ ಪ್ರಕರಣ ದಾಖಲಿಸಿಕೊಂಡಿದ್ದು ತಪ್ಪು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಉಳಿದಂತೆ ಆದಾಯಕ್ಕೆ ಮೀರಿದ ಆಸ್ತಿ ಪ್ರಕರಣ ಮುಂದುವರಿಯುತ್ತೆ ಅಂತ ಅರ್ಥ. ಆ ಪ್ರಕರಣ ಮುಂದುವರಿಯುತ್ತೆ. ಏನಾಗಿದ್ದು? ಎರಡ್ ಸಾವಿರದ ಹತ್ತೊಂಬತ್ತು ಡಿ ಕೆ ಶಿವಕುಮಾರ್ ಅವರ ಮೇಲೆ ರೇಡ್ ಆಗಿತ್ತು, I T raid ಆಯಿತು ಅವರ ಮನೆಯ ಮೇಲೆ, ಕಚೇರಿಯ ಮೇಲೆ. ನಿಮಗೆ ಗೊತ್ತಿದೆ, ಡಿ ಕೆ ಶಿವಕುಮಾರ್ ಅವರು ರೇಡ್ ಆದ ದಿವಸ ಬಿಡದಿಯ ಈಗಲ್ಟನ್ ರೆಸಾರ್ಟ್ನಲ್ಲಿದ್ದರು. ಗುಜರಾತ್ನಿಂದ ಶಾಸಕರು ಬಂದಿದ್ದರು. ಗುಜರಾತ್ನಲ್ಲಿ ರಾಜ್ಯಸಭಾ ಚುನಾವಣೆ ನಡೀತಾ ಇತ್ತು. ಅಹಮ್ಮದ್ ಪಟೇಲ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ರು.
ಬಿಜೆಪಿ ಅವರು ಕಾಂಗ್ರೆಸ್ ಶಾಸಕರನ್ನ ಖರೀದಿ ಮಾಡ್ತಾರೆ ಅನ್ನುವ ಭಯದಿಂದ ಗುಜರಾತ್ ಕಾಂಗ್ರೆಸ್ನವರು ಶಾಸಕರನ್ನೆಲ್ಲ ಕರ್ನಾಟಕಕ್ಕೆ ಕಳಿಸಿದ್ರು. ಮೈತ್ರಿ ಸರ್ಕಾರ ಇತ್ತವಾಗಿಲ್ಲಿ. ಅವರನ್ನೆಲ್ಲ ಸಂಭಾಳಿಸುವ ಹೊಣೆ ಡಿ ಕೆ ಶಿವಕುಮಾರ್ ಅವರ ಮೇಲಿತ್ತು. ಡಿ ಕೆ ಶಿವಕುಮಾರ್ ಎಲ್ಲರನ್ನೂ ಬಿಡದಿಯ ಈಗಲ್ಟನ್ ರೆಸಾರ್ಟ್ನಲ್ಲಿ ಇಟ್ಟಿದ್ರು. ಆವಾಗಲೇ ಅವರ ಮೇಲೆ ರೇಡ್ ಆಯಿತು, I T raid ಆಯಿತು. ಒಂದಷ್ಟು ದಾಖಲೆಗಳು, ದುಡ್ಡು ಏಕಕಾಲದಲ್ಲಿ ಈಗಲ್ಟನ್ ರೆಸಾರ್ಟ್ ಮೇಲೆ, ಅವರ ಮನೆಯ ಮೇಲೆ, ದೆಹಲಿಯ ಮನೆಯ ಮೇಲೆ ಎಲ್ಲ ಕಡೆ ರೇಡ್ ಆಗಿತ್ತು. ಒಂದಷ್ಟು ದಾಖಲೆಗಳು, ಒಂದಷ್ಟು ದುಡ್ಡು ಎಲ್ಲ ಸಿಕ್ತು. ಇನ್ಕಮ್ ಟ್ಯಾಕ್ಸ್ನವರು ತಮಗೆ ಸಿಕ್ಕ ದಾಖಲೆಗಳು, ದುಡ್ಡಿನ ಆಧಾರದ ಮೇಲೆ ಇ ಡಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟರು, ಹಿಂಗಾಗಿದೆ ಅಂತ. ಇ ಡಿ ಅವರು Prevention of Money Laundering Act one twenty B I P ಸಿಯ ಪ್ರಕಾರ ದೂರು ದಾಖಲಿಸಿಕೊಂಡ್ರು. ವಿಚಾರಣೆಗೆ ಬರಬೇಕು ಅಂತ ನೋಟಿಸ್ ಕೊಟ್ಟರು ಡಿ ಕೆ ಶಿವಕುಮಾರ್ ಅವರು. ಇ ಡಿಗೆ ವಿಚಾರಣೆಗೆ ಬನ್ನಿ ಅಂತ. ಡಿ ಕೆ ಶಿವಕುಮಾರ್ ಅವರು ತಕ್ಷಣ ಹೈಕೋರ್ಟಿಗೆ ಅಪ್ಲಿಕೇಶನ್ ಹಾಕ್ಕೊಂಡ್ರು. ಈ ನೋಟಿಸ್ ಕೊಟ್ಟಿದ್ದೇ ತಪ್ಪು, ಇ ಡಿ ಅವರು ಈ ನೋಟಿಸ್ ನನಗೆ ಕೊಟ್ಟಿದ್ದೇ ತಪ್ಪು ಅಂತ. ಆವತ್ತಿನ ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಅವರ ಪೀಠ ಡಿ ಕೆ ಶಿವಕುಮಾರ್ ಅವರ ಅರ್ಜಿಯನ್ನು ತಳ್ಳಿ ಹಾಕ್ತು. ಇ ಡಿ ನೋಟಿಸ್ ಕೊಟ್ಟಿದ್ದು ಸರಿಗಿದೆ ಅಂತ ಹೇಳ್ತು. ಇ ಡಿ ನೋಟಿಸ್ ಕೊಟ್ಟಿದ್ದು ಸರಿಗಿದೆ ಅಂತ. ಹೈಕೋರ್ಟ್ ಆದೇಶದ ನಂತರ ಇ ಡಿ ಅವರು ಡಿ ಕೆ ಶಿವಕುಮಾರ್ಗೆ ಮತ್ತೊಂದು ನೋಟಿಸ್ ಕೊಟ್ಟರು. ಮೂರು ದಿನಗಳ ಕಾಲ ವಿಚಾರಣೆ, ಆ ನೋಟಿಸ್ ಕೊಟ್ಟ ನಂತರ ಡಿ ಕೆ ಶಿವಕುಮಾರ್ ವಿಚಾರಣೆಗೆ ಹಾಜರಾದರು. ಮೂರು ದಿನಗಳ ನಂತರ ವಿಚಾರಣೆ ನಡೆಸಿ ಡಿ ಕೆ ಶಿವಕುಮಾರ್ ಅವರನ್ನು ವಶಕ್ಕೆ ತಗೊಂಡ್ರು. ವಶಕ್ಕೆ ತಗೊಂಡು ದೆಹಲಿಯ ತಿಹಾರ ಜೈಲಿನಲ್ಲಿಟ್ಟರು. ಐವತ್ನಾಲ್ಕು ದಿವಸ ಐವತ್ನಾಲ್ಕು ದಿವಸ ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ಗೆ ಇ ಡಿ ಅವರು ಚಾರ್ಜ್ ಶೀಟ್ ಸಲ್ಲಿಸಿದ್ರು. ಈ ಕಡೆ ನ್ಯಾಯಮೂರ್ತಿ ಅರವಿಂದ ಕುಮಾರರು ಕೊಟ್ಟ ಆದೇಶವನ್ನು ಪ್ರಶ್ನಿಸಿಕೊಂಡು ಡಿ ಕೆ ಶಿವಕುಮಾರ್ ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ಅದರ ವಿಚಾರಣೆ ನಡೀತಾ ಇತ್ತು. ಇವತ್ತು ದ್ವಿಸದಸ್ಯ ಪೀಠ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ಕೆ ವಿ ವಿಶ್ವನಾಥನ್ನರ ನ್ಯಾಯಮೂರ್ತಿ ಕೆ ವಿ ವಿಶ್ವನಾಥನ್ರ ಪೀಠ ಆದೇಶ ಕೊಟ್ಟಿದೆ, ರಾಜ್ಯ ಹೈಕೋರ್ಟಿನ ಆದೇಶವನ್ನು ರದ್ದುಗೊಳಿಸಿ. ಅದರ ಅರ್ಥ ಏನು? ಇ ಡಿಯವರು ಪಿ ಎಂ ಎಲ್ ಎ ಆಕ್ಟ್ನ ಅಡಿಯಲ್ಲಿ ಒನ್ ಟ್ವೆಂಟಿ ಬಿ ದಾಖಲಿಸಿದ್ದು ತಪ್ಪು ಅಂತ. ತಪ್ಪು. ಸಹಜ ಡಿ ಕೆ ಶಿವಕುಮಾರ್ ಅವರಿಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ I T raid ಆದ ನಂತರ ಇಲ್ಲಿ ತನಕ ಅವರಿಗೆ ಬಂದಿರುವ ಸಣ್ಣ ಪುಟ್ಟ ಸಿಹಿ ಸುದ್ದಿಗಳು, ಇದು ಅತ್ಯಂತ ದೊಡ್ಡ ಸುದ್ದಿ, ಸಿಹಿ ಸುದ್ದಿ, ಅತಿ ದೊಡ್ಡ ಸಿಹಿ ಸುದ್ದಿ. ಕೇಳಿಸ್ಕೊಳ್ಳಿ ಒಂದ್ಸಲ ಡಿ ಕೆ ಶಿವಕುಮಾರ್ ಅವರೇನು ಹೇಳಿದ್ರು.
ಇಲ್ಲಿಂದನೇ ನ್ಯಾಯಾಧೀಶರಿಗೆ, ಸುಪ್ರೀಂ ಕೋರ್ಟ್ಗೆ ನನ್ನ ಸಾಷ್ಟಾಂಗ ನಮಸ್ಕಾರ. ಇಲ್ಲಿಂದನೂ ಹೇಳ್ತಾ ಇದ್ದೀನಿ, injustice will not be flown from the seat of justice ಅಂತ. ಸೊ ನಾನೇನ್ ತಪ್ಪು ಮಾಡಿಲ್ಲ ಅಂತ ಕೂಡ ಹೇಳ್ತಾ ಇದ್ದೆ. ಬೇಕಾದಷ್ಟು ತೊಂದರೆ. ಈಗೂ ಸಿಬಿಐನವ್ರು ಏನೇನು ಮಾಡ್ತಾ ಇದ್ದಾರೆ ಅಂತ ನಾನು ಸದ್ಯದಲ್ಲೇ ಮಾತಾಡ್ತೀನಿ. ಈಗ ಮಾತಾ ಇವತ್ತು ಮಾತಾಡಕ್ ಹೋಗಲ್ಲ. ಸೊ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ನನಗೆ ದೊಡ್ಡ ರಿಲೀಫ್ ಸಿಕ್ಕಿದೆ ಅಂತ ನನಗೆ ಮಾಹಿತಿ ಬಂದಿದೆ. ಟಿವಿಯವರು, ಮೀಡಿಯಾವರೆಲ್ಲ ಆಗಲೇ ಮೆಸೇಜ್ಗಳೆಲ್ಲ ಕಳಿಸ್ತಾ ಇದ್ದಾರೆ, ರಿಪೋರ್ಟ್ಸ್ ಆಗಿದೆ. ಸೊ ಏನು ಒಂದು ನನ್ನ ಮೇಲೆ ಒಂದು ಕೇಸು ಇತ್ತು ಸುಪ್ರೀಂ ಕೋರ್ಟಲ್ಲಿ, ನಾನು ಕೊಟ್ಟಿದ್ದ ನೋಟಿಸು ಮತ್ತು ಏನು ನನ್ನ ಮೇಲೆ ಏನೇನು ಕ್ರಮ ಆಗಿತ್ತು ಅದೆಲ್ಲ ತಪ್ಪು ಅನ್ನೋದು ಮಾಹಿತಿ ನನಗೆ ಫೋನಲ್ಲಿ ಬರ್ತಾ ಇದೆ. ಇನ್ನು ನಾನು ಸಂಪೂರ್ಣ ಆದಂಥ ಕಾಪಿನ ಬಂದ ಮೇಲೆ ನಾನು ಮಿಕ್ಕಿದ್ದ ರಿಯಾಕ್ಷನ್ ಮಾಡ್ತೀನಿ. ಸೊ ನನಗೆ ಜೀವನದ ಈ ಕಷ್ಟದ ಜೀವನದ ಒಂದು ಅತಿ ದೊಡ್ಡ ಸಂತೋಷವಾದಂಥ ಒಂದು ದಿನ ಇವತ್ತು. ಇಷ್ಟು ಮಾತ್ರ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೋಡಿನ ಕೆರೆಗೆ ಹೊರಟಿದ್ದೀನಿ.
ನೊಣವಿನ ಕೆರೆ ಅಜ್ಜಯ್ಯನ ದರ್ಶನಕ್ಕೆ ಡಿ ಕೆ ಶಿವಕುಮಾರ್ ಅವರು ಹೋದರು. ನನ್ನ ಕೊಲೀಗ Prashant natu ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ನಮ್ಮ ಕೋರ್ಟ್ ಬೀಟ್ನ ರಿಪೋರ್ಟರ್ ರಮೇಶ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಅಪರೂಪ, I think first time ಅನ್ಸುತ್ತೆ ಪೊಲಿಟಿಕಲ್ ರಿಪೋರ್ಟರ್ಸ್ ಬಿಟ್ಟು ಬೇರೆಯವರು ಪಾರ್ಟಿ ರೌಂಡ್ಸ್ನಲ್ಲಿ ಲೈವಿಗೆ ಬರೋದು. <laughs> ಬಟ್ ಸುದ್ದಿ ಹಂಗಿದೆ. ಏನಿದು, ಎಷ್ಟು ದೊಡ್ಡ ರಿಲೀಫು ಡಿ ಕೆ ಶಿವಕುಮಾರ್ ಅವರಿಗೆ? ಡಿ ಕೆ ಶಿವಕುಮಾರ್ ಅವ್ರು ಮಾತಾಡೋದು ನೋಡ್ರಿ, ಏನು ಸಂಪೂರ್ಣವಾಗಿ ರಿಲೀಫು ಅನ್ನೋ ಥರ ಇತ್ತು.
ನಿಜವಾಗ್ಲೂ ಅಜಿತ್, ಸದ್ಯಕ್ಕೆ ಈಗ ನೋಡಿದರೆ ಅವರ ವಿರುದ್ಧ ದಾಖಲಾಗಿದ್ದು I ಟಿಯಲ್ಲಿ ಪ್ರಕರಣ ದಾಖಲಾಗಿತ್ತು, ಇ ಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು ಮತ್ತು ಸಿ ಬಿ ಐಲಿ ಪ್ರಕರಣ ದಾಖಲಾಗಿತ್ತು.
ಎಸ್,
ಇವತ್ತಿನ ಸುಪ್ರೀಂ ಕೋರ್ಟ್ನ ಆದೇಶ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಇ ಡಿ ಅಧಿಕಾರಿಗಳು ಏನೊಂದು ಇ ಸಿ ಆರ್ನ ದಾಖಲು ಮಾಡಿಕೊಂಡು ಒಂದು ಎಫ್ ಐ ಆರ್ನ ಮಾಡಿಕೊಂಡು ಅವ್ರನ್ನ ಅರೆಸ್ಟ್ ಮಾಡಿ ತಿಹಾರ್ ಜೈಲಿಗೆ ಕಳಿಸಿ ಚಾರ್ಜ್ ಶೀಟ್ ಹಾಕಿ ದೆಹಲಿಯ ರೌಸ್ ಅವೆನ್ಯೂ ಕೋರ್ಟ್ನಲ್ಲಿ ಏನೋ ಪೋಸ್ಟ್ ಚಾರ್ಜ್ ಶೀಟ್ ಟ್ರಯಲ್ ನಡೀತಾ ಇದೆ. ಆ ಎಲ್ಲ ಪ್ರೊಸೀಡಿಂಗ್ಸ್ ಕೂಡ ಇವತ್ತಿನ ಸುಪ್ರೀಂ ಕೋರ್ಟ್ನ ಆದೇಶಕ್ಕೆ ಅನ್ವಯ ಆಗಿ ಅದೆಲ್ಲವೂ ಕೂಡ ರದ್ದಾಗುತ್ತೆ.
ಸ್ಟಾಪ್ ಆಗಿ. ಎಸ್
ಸೊ ಅದರ ಜೊತೆಗೆ ಎರಡ್ ಸಾವಿರದ ಹದಿನೇಳರಲ್ಲಿ I T ಅಧಿಕಾರಿಗಳು ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಏನೋ ಒಂದು ರೆಸಾರ್ಟ್ ಮೇಲೆ ದಾಳಿ ಮಾಡ್ತಾರೆ, ಮನೆದು ಅವರ ಮನೆ, ಅವರ ಹುಟ್ಟೂರು ಜೊತೆಗೆ ದೆಹಲಿ ಎಲ್ಲ ಕಡೆ ದಾಳಿ ಮಾಡಿದ ಸಂದರ್ಭದಲ್ಲಿ ಅವರು ಆದಾಯದಲ್ಲಿ ಒಂದಷ್ಟು ಏನೋ ವಂಚನೆ ಮಾಡಿದ್ರೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಮತ್ತು ಹದಿನೇಳು ಹದಿನೆಂಟರವರೆಗೆ ಒಟ್ಟು ನಾಲ್ಕು ವರ್ಷದ ವಾರ್ಷಿಕವಾಗಿ ಅವರೇನೋ ಒಂದಷ್ಟು ಏನೋ ವಂಚನೆ ಮಾಡಿದ್ರೆ ಅಂತೇಳಿ ನಾಲ್ಕು ಕೇಸನ್ನ ಕೋರ್ಟ್ಗೆ, ಅಂದ್ರೆ ಎಕನಾಮಿಕ್ ಅಫೆನ್ಸ್ ಕೋರ್ಟ್ಗೆ ಒಂದು ದೂರನ್ನ ಕೂಡ ಕೊಟ್ಟಿರ್ತಾರೆ. ಅದರಲ್ಲಿ ಮೂರು ಕೇಸು ರದ್ದಾಗಿತ್ತು. ಅದರಲ್ಲಿ ಕೂಡ ಒಂದು ಕೇಸ್ ಇನ್ನು ಜೀವಂತ ಇರುವಂತಹದ್ದು. ಅಂದ್ರೆ I T ಪ್ರಕರಣ ಏನಂದ್ರೆ ಅವರು ವಂಚನೆ ಮಾಡಿದಂಥ I T ವಂಚನೆ ಮಾಡಿದ ಪ್ರಕರಣದಲ್ಲಿ ಇನ್ನೂ ಒಂದು ಕೇಸು ಅಲ್ಲಿ ಬಾಕಿ ಇದೆ. ಸೊ ಅದರ ಜೊತೆಗೆ ಇನ್ನು ಅದ ಅಂದ್ರೆ ಈ ಇ ಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿ ಅದರ ಕೇಸನ್ನೆಲ್ಲ ಮಾಡಿ ಅಲ್ಲಿ ಬಂದಂತ ಒಂದಷ್ಟು ಶಿಫಾರಸಿನ ಮೇಲೆ ರಾಜ್ಯ ಸರ್ಕಾರ ಆದೇಶ ಮಾಡಿ ಸಿ ಬಿ ಐ ಒಂದು ಎಫ್ ಐ ಆರ್ ಮಾಡಿಕೊಂಡು ಏನೊಂದು D A case, disproportionate asset case ಅಂತ ಏನು ಹೇಳ್ತೀವಿ, ಆ ಕೇಸ್ನ ತನಿಖೆಯನ್ನು ಮಾಡ್ತಾ ಇದೆ. ಅದು ನೈಂಟಿ ಪರ್ಸೆಂಟ್ ಮುಕ್ತಾಯ ಆಗಿರುವಂಥದ್ದು. ಈ ಮಧ್ಯೆ ರಾಜ್ಯ ಕ್ಯಾಬಿನೆಟ್ ಅನುಮತಿಯನ್ನು ವಾಪಸ್ ತೆಗೆದುಕೊಳ್ಳುತ್ತೆ. ಮತ್ತೆ ಲೋಕಾಯುಕ್ತದಲ್ಲಿ ಎಫ್ I R ಆಗಿರುವಂಥದ್ದು, ಎರಡು ಕಡೆಗೆ ಎಫ್ I R ಇದೆ. ಅದು ರಾಜ್ಯ ಸರ್ಕಾರ ತೆಗೆದುಕೊಂಡ್ರೆ ಸರಿನಾ ಇಲ್ವಾ, ಅಥವಾ ಲೋಕಾಯುಕ್ತ ತನಿಖೆ ಮಾಡ್ತಿರೋದು ಸರಿ ಇದಾ ಇಲ್ವಾ ಅನ್ನುವಂಥದ್ದು ಮತ್ತೆರಡು ಪಿಟಿಷನ್ಗಳು ಹೈಕೋರ್ಟ್ನಲ್ಲಿ ಇರುವಂಥದ್ದು. ಅಂದ್ರೆ ಸಿ ಬಿ ಐ ಮಾಡ್ತಾ ಇರುವಂಥ ಡಿಸ್ಪ್ರಪೋರ್ಷನೇಟ್ ಅಸೆಟ್ ಕೇಸ್ ಏನಿದೆ ಅದಿನ್ನೂ ಜೀವಂತ ಇದೆ. ಮತ್ತೆ ಏನು I T ಅಧಿಕಾರಿಗಳು ಮಾಡ್ತಾ ಇರುವಂಥ ಅಲ್ಲಿ ಒಂದು ಕೇಸ್ ಇನ್ನೂ ಜೀವಂತ ಇರುವಂಥದ್ದು. ಅಂದ್ರೆ ಒಂದು ಇ ಡಿಯಲ್ಲಿ ಅವರು ಕ್ಲಿಯರ್ ಆಗಿದ್ದಾರೆ. ಮತ್ತೊಂದು ಕೆಲವರು ಅಂದ್ರೆ ಡಿ ಕೆ she ಪರವಾಗಿ ಮಾತಾಡೋರು ಅಂತ ಇನ್ನೊಂದು ಮಾತು ಹೇಳ್ತಾರೆ. ಅಂದ್ರೆ ಇ ಡಿ ಒಂದು ತನಿಖೆಯನ್ನ ಮಾಡಿ ಇ ಡಿ ಮಾಡಿದಂಥ ಶಿಫಾರಸಿನ ಆಧಾರದ ಮೇಲೆ ಸಿ ಬಿ ಐ ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಇ ಡಿಗೆ ತನಿಖೆ ಮಾಡುವಂಥ ಅಧಿಕಾರವೇ ಇಲ್ಲ, ಮತ್ತು ಅವರು ಕೊಟ್ಟಂಥ ಶಿಫಾರಸು ಕೂಡ ಅಷ್ಟು ವ್ಯಾಲಿಡ್ ಆಗಿ ಇರೋದಿಲ್ಲ ಅನ್ನುವಂಥದ್ದು ಮುಂದಿನ ಹಂತದಲ್ಲಿ ಅವರಿಗೆ ಇದು ವರವಾಗುತ್ತೆ ಅನ್ನುವಂಥದ್ದು ಹೇಳ್ತಾರೆ.
Okay,
ಆದರೆ ಇವತ್ತಿನ ಮಟ್ಟಿಗೆ ನೋಡ್ತಾ ಹೋದ್ರೆ ಈಗಾಗಲೇ ಸಿ ಬಿ ಐ ಅಧಿಕಾರಿಗಳು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ತನಿಖೆಯನ್ನು ಮುಕ್ತಾಯ ಮಾಡಿದ್ದಾರೆ. ಅದರಲ್ಲಿ ಕೂಡ ಅವರೇನು ಎಂಬತ್ ಎಪ್ಪತ್ತೈದು ಕೋಟಿ ಸುಮಾರು ಸರಿಸುಮಾರು ಎಪ್ಪತ್ತೈದು ಕೋಟಿ ಅಕ್ರಮ ಆಸ್ತಿಯನ್ನ ಅವರು ಹೊಂದಿದ್ದಾರೆ ಅನ್ನುವಂಥದ್ದೇನು ಆರೋಪ ಇತ್ತು. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ತನಿಖೆ ಮಾಡೋ ಸಂದರ್ಭದಲ್ಲಿ ಅವರ ಅಕ್ರಮ ಆಸ್ತಿ ಇನ್ನೂ ಹೆಚ್ಚಾಗಿದೆ ಅನ್ನುವಂಥದ್ದು. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅವರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ, ಹಳೆಯ ಸಿದ್ದರಾಮಯ್ಯ ಅವರ ಸರ್ಕಾರದ ಸಚಿವರಾಗಿದ್ದ ಸಂದರ್ಭದಲ್ಲಿ ಅವರು ಪಡ ಆದ್ರೆ ಅವರು ಗಳಿಕೆ ಮಾಡಿದಂಥ ಆದಾಯದಲ್ಲಿ ಯಾವುದೇ ಮೂಲಗಳಿಲ್ಲದೆ ಬಂದಿದೆ. ಹಾಗಾಗಿ ಅವರು ಜನಪ್ರತಿನಿಧಿಯಾಗಿ ಸಚಿವರಾಗಿ ಅವರ ಆದಾಯ ಅದೆಲ್ಲ ಒಂದು ಕಡೆ ಭ್ರಷ್ಟಾಚಾರದಿಂದ ಬಂದಿದೆ ಅನ್ನುವಂಥ ನಿಟ್ಟಿನಲ್ಲಿ ಸಿ ಬಿ ಐ ಅಧಿಕಾರಿಗಳು ತನಿಖೆಯನ್ನು ಮಾಡ್ತಾ ಇರುವಂಥದ್ದು. ಅದು ಒಂದು ಸಿ ಬಿ ಐಲಾದರೂ ತನಿಖೆ ಮುಂದುವರಿಯುತ್ತೆ, ಅಥವಾ ಒಂದು ವೇಳೆ ಸಿ ಬಿ ಐಲಿ ಮುಂದುವರಿಲಿಲ್ಲ ಅಂದ್ರೂ ಲೋಕಾಯುಕ್ತದಲ್ಲಾದರೂ ತನಿಖೆ ಮುಂದುವರಿಯುತ್ತೆ. ಅಂದರೆ ಆ ಒಂದು ಸಂಕಷ್ಟ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಅವರಿಗೆ ರಿಲೀಫ್ ಇದ್ದಂತೆ ಕಾಣ್ತಾ ಇಲ್ಲ. ಅಂದರೆ ಈ ಇವತ್ತಿನ ಏನು ಸುಪ್ರೀಂ ಕೋರ್ಟ್ನ ಅದೇ ದ್ವಿಸದಸ್ಯ ಪೀಠ ಆದೇಶವನ್ನು ಮಾಡಿದೆ. ಕೇವಲ ಡಿ ಕೆ ಶಿವಕುಮಾರ್ ಮಾತ್ರ ಅಲ್ಲ, ಅವ್ರ ಜೊತೆಗಿದ್ದಂಥ ಸಚಿನ್ ನಾರಾಯಣ್, ಸುನೀಲ್ ಶರ್ಮಾ, ರಾಜೇಂದ್ರ, ಆಂಜನೇಯ ಸೇರಿದಂತೆ ಎಲ್ಲರಿಗೂ ಕೂಡ ಒಂದು ರೀತಿ ರಿಲೀಫ್ ಸಿಕ್ತಂಗಾಗಿರುವಂಥದ್ದು. ಮತ್ತೆ ಈ ಕೇಸ್ನ ಹೇಗೆ ಅವ್ರು ರಿಲೀಫ್ ಸಿಗ್ತಾ ಹೋದ್ರು ಅಂದ್ರೆ, ಎಲ್ಲ ಒಂದ್ ಕಡೆ I T ಅಧಿಕಾರಿಗಳು ಅವರು ಕೋರ್ಟ್ಗೆ, ಎಕನಾಮಿಕ್ಸ್ ಅಫೆನ್ಸ್ ಕೋರ್ಟ್ಗೆ ಒಂದು ಏನು ದೂರನ್ನ ಕೊಡುವ ಸಂದರ್ಭದಲ್ಲಿ I T act ಜೊತೆಗೆ one twenty B, I P C one twenty B criminal ಕಾನ್ಸ್ಪಿರಸಿಯನ್ನು ಹಾಕ್ತಾರೆ. ಅಂದ್ರೆ ಅಲ್ಲಿ ಅವರ ಡಿ ಕೆ ಶಿವಕುಮಾರ್ ಅವರ ವಾದ ಏನಂದ್ರೆ, I T ಅಧಿಕಾರಿಗಳು I T act ಅಲ್ಲಿ ಮಾತ್ರ ಆಕ್ಟ್ ಅನ್ನ ಮಾಡಬೇಕೇ ಹೊರತು ಅವರು I P C one twenty B ಅನ್ನು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಕಾನೂನು ಬಾಹಿರ ಅನ್ನುವಂಥದ್ದು. ಅದನ್ನ ಸುಬ್ ಹೈಕೋ ಕರ್ನಾಟಕ ಹೈಕೋರ್ಟ್ನಲ್ಲಿ ಕೂಡ ಅದನ್ನ ಪ್ರಶ್ನೆ ಮಾಡ್ತಾರೆ. ಆದರೆ ಅವತ್ತಿನ ನ್ಯಾಯಮೂರ್ತಿಗಳಾಗಿದ್ದಂಥ ಅರವಿಂದ್ ಕುಮಾರ್ ಅವರು ಇಲ್ಲ, ಇ ಡಿ ಅಧಿಕಾರಿಗಳಿಗೆ ಅಥವಾ ಐ ಟಿಗೆ ಅದು ಅವಕಾಶಗಳಿದೆ, ಒನ್ ಟ್ವೆಂಟಿ ಬಿ ಹಾಕಿರುವಂಥದ್ದು ಸರಿ ಅನ್ನುವಂಥದ್ದು. ಆದರೆ ಇವತ್ತು ಸುಪ್ರೀಂ ಕೋರ್ಟ್ ವ್ಯಾಖ್ಯಾನವನ್ನು ಮಾಡಿರುವಂಥದ್ದು ಏನಂದ್ರೆ ಒನ್ ಟ್ವೆಂಟಿ ಬಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಕ್ರಿಮಿನಲ್ ಕಾನ್ಸ್ಪಿರಸಿ ತರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೇಸ್ ದಾಖಲಿಸಿರುವಂಥದ್ದು, ಅವ್ರನ್ನ ಅರೆಸ್ಟ್ ಮಾಡಿರುವಂಥದ್ದು, ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿರುವಂಥದ್ದು, ಅವರ ಮೇಲೆ ಏನು ಇ ಡಿ ಏನೇನು ಪ್ರೊಸೀಡಿಂಗ್ಸ್ ನಡೆಸ್ತಾ ಇದೆ ಅದೆಲ್ಲದೂ ಕೂಡ ಕಾನೂನು ಬಾಹಿರ ಅನ್ನುವ ಮೂಲಕ ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ದೊಡ್ಡ ಮಟ್ಟದ ಇವತ್ತಿನ ಅವರ ಅವರ ರಾಜಕೀಯ ಅವರೇ ಅವರು ಹೇಳಿದ ರೀತಿ ಅವರ ರಾಜಕೀಯ ಜೀವನದಲ್ಲಿ ಇದೊಂದು ದೊಡ್ಡ ಸಂತೋಷ ಸುದ್ದಿ ಅಂತ ಹೇಳಿದ್ರು ಕೂಡ ಇನ್ನು C B I court C B I case ಇನ್ನು ಜೀವಂತ ಇದೆ ಅಂತಲೇ ಹೇಳ್ಬೋದು ಅಜಿತ್.
yes. ಸೊ ಈಗ ಬೇಸಿಕಲಿ ಇನ್ಕಮ್ ಟ್ಯಾಕ್ಸ್ ರೇಡ್ ಆಯಿತು. ಇನ್ಕಮ್ ಟ್ಯಾಕ್ಸ್ ರೇಡ್ನಲ್ಲಿ ಏನೇನು ಸಿಕ್ತು ಅದರ ಆಧಾರದ ಮೇಲೆ ಇ ಡಿ ಅವರು ಪ್ರಕರಣ ದಾಖಲಿಸಿಕೊಂಡ್ರು. ಇ ಡಿಯಲ್ಲಿ ಪ್ರಕರಣ ದಾಖಲಾಗಿದ್ದಕ್ಕಾಗಿ ಆಗಿನ ರಾಜ್ಯ ಸರ್ಕಾರ ಸಿ ಬಿ ಐ ಕೊಡ್ತು. ಈಗ ಮಧ್ಯದ ಲಿಂಕ್ ಹೋಗಿದೆ, ಯಾವುದು? ಇ ಡಿ ಪ್ರಕರಣದ ಲಿಂಕ್ ಹೋಗಿದೆ.
ಹೌದು
ಇದರ ಆಧಾರದ ಮೇಲೆ ಸಿ ಬಿ ಐಗೆ ರಾಜ್ಯ ಸರ್ಕಾರ ಕೊಟ್ಟಿದ್ದನ್ನು ಪ್ರಶ್ನಿಸುವಾಗಲೂ ಕೂಡ ನಮ್ಮ ವಾದಕ್ಕೆ ಸ್ಟ್ರೆಂಗ್ತ್ ಬರುತ್ತೆ ಅಂತಾರೆ ಈಗ ಇವರು.
ಹೌದು, ಮೇಲ್ನೋಟಕ್ಕೆ ಅದೇ ರೀತಿ ಕಾಣುತ್ತೆ. ಯಾಕೆಂದ್ರೆ ಮೂಲತಃ ಎರಡ್ ಸಾವಿರದ ಹದಿನೇಳರಲ್ಲಿ ಏನು I T ಅಧಿಕಾರಿಗಳು ಕ ಸತತವಾಗಿ ಮೂರು ದಿನಗಳ ಕಾಲ ಸರ್ಚನ್ನು ಮಾಡಿ ಅವರ ಬಳಿ ಇದ್ದಂಥ ಎಲ್ಲ ರೀತಿಯಾದಂಥ ದಾಖಲೆಗಳನ್ನ ಏನೋ ಸೀಜರ್ ಮಾಡಿ ಆ ಮೂಲಕ ಅನಲೈಸ್ ಮಾಡುವ ಸಂದರ್ಭದಲ್ಲಿ ಗೊತ್ತಾಯಿತು ಅವರು ನೂರಾರು ಕೋಟಿ ರೂಪಾಯಿ ಆದಾಯ ತೆರಿಗೆಯನ್ನು ವಂಚನೆ ಮಾಡಿದ್ದಾರೆ. ಮತ್ತೆ ಅವರ ಬಳಿ ಇರುವಂಥ ಆದಾಯಕ್ಕೂ ಅವ್ರ ಬಳಿ ಅವ್ರಿಗೆ ಬರ್ತಾ ಇದ್ದಂಥ ಆದಾಯಕ್ಕೂ ಅವ್ರ ಬಳಿ ಇದ್ದಂಥ ಆಸ್ತಿಗೂ ನಗದಿಗೂ ಮತ್ತೆ ಅವರ ಮೂವಬಲ್ ಇಮೂವಬಲ್ ಪ್ರಾಪರ್ಟಿಗೂ ಸಂಬಂಧನೇ ಇಲ್ಲ ಅನ್ನುವಂಥದ್ದನ್ನ ಅದರಲ್ಲಿ ಹೇಳ್ತಾ ಇದ್ರು. ಮತ್ತೆ ಈ ರೀತಿಯಾದಂಥ ಹೆಚ್ಚುವರಿ ಆದಾಯವನ್ನ ಗಳಿಕೆ ಮಾಡುವಂಥದ್ರಲ್ಲಿ ಕೇವಲ ಡಿ ಕೆ ಶಿವಕುಮಾರ್ ಮಾತ್ರ ಅಲ್ಲ, ಅವರ ಆಪ್ತ ಬಳಗ ಅಂದ್ರೆ ಯಾರ್ಯಾರು ಸತೀಶ್ ಸಚಿನ್ ನಾರಾಯಣ್ ಆಗ್ಲಿ, ಸುನಿಲ್ ಶರ್ಮಾ ಆಗ್ಲಿ, ರಾಜೇಂದ್ರ, ಇವರೆಲ್ಲರ ಒಂದಷ್ಟು ಪಾತ್ರಗಳಿದೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಒನ್ ಟ್ವೆಂಟಿ ಬಿ ಅನ್ನ ಹಾಕಿದ್ರು.
ಹ್ಞೂ ಹ್ಞೂ
ಆ one twenty B I P C section ಬಂದ ಕಾರಣಕ್ಕಾಗಿಯೇ ಇ ಡಿ ಅಧಿಕಾರಿಗಳು ಬರ್ತಾರೆ. ಅಂದ್ರೆ ಇ ಡಿ ಅಧಿಕಾರಿಗಳು ಯಾವುದೇ ಒಂದು ಪ್ರಕರಣವನ್ನು ಟೇಕ್ ಓವರ್ ಮಾಡ್ಬೇಕಂದ್ರೆ ಅವರ ವಿರುದ್ಧ ಒಂದು ಯಾವುದಾದ್ರೂ ಕೇಸ್ ರಿಜಿಸ್ಟರ್ ಆಗಿರ್ಬೇಕು, ಅದು I P C ಅಡಿ ಅಂದ್ರೆ ವಂಚನೆ, ಹಣಕಾಸಿನ ವಂಚನೆಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದ್ರೆ ಅವರು ಬರ್ತಾರೆ. ಅಂದ್ರೆ ಆ ಆಧಾರದ ಮೇಲೆ ಇ ಡಿ ಅಧಿಕಾರಿಗಳು ಬರ್ತಾರೆ. ಅದರ ಜೊತೆಗೆ ದೆಹಲಿಯ ಅವರ ಏನೋ ಅಪಾರ್ಟ್ಮೆಂಟ್ ಅಲ್ಲಿ ಸಿಕ್ಕಂತ ಎಂಟೂವರೆ ಕೋಟಿ ರೂಪಾಯಿ ನಗದೇನಿತ್ತು, ಆ ನಗದಿಗೆ ಸರಿಯಾದಂತ ಉತ್ತರ ಡಿ ಕೆ ಶಿವಕುಮಾರ್ ಬಳಿ ಇರಲಿಲ್ಲ.
ಓಕೆ,
ಇವತ್ತಿನವರೆಗೂ ಅದಕ್ಕೆ ಸರಿಯಾದಂತ ಉತ್ತರಗಳು ಇಲ್ಲ. ಎಲ್ಲ ಒಂದ್ ಕಡೆ ಹವಾಲ ಮೂಲಕ ಹಣವನ್ನ ದೆಹಲಿಯಲ್ಲಿ ಸಂಗ್ರಹಣೆ ಮಾಡಲಾಗಿತ್ತು ಅನ್ನುವಂಥದ್ದು. ಮತ್ತೆ ಆ ಸಂದರ್ಭದಲ್ಲಿ ಇಡೀ ಚಾರ್ಜ್ ಶೀಟ್ ಅನ್ನ ನಾವು ಓದ್ತಾ ಹೋದ ಸಂದರ್ಭದಲ್ಲಿ ಕೇವಲ ಅವ ಹಣವನ್ನ ಅಲ್ಲಿ ಸಂಗ್ರಹಣೆ ಮಾಡುವಂಥದ್ದು ರಾಜಕೀಯವಾಗಿ ಎಲ್ಲ ಒಂದ್ ಕಡೆ ಅವರಿಗೆ ಸಂಬಂಧ ಅಂದ್ರೆ ಅವರ ಪಕ್ಷದ ದೊಡ್ಡವರಿಗೆ ಕೂಡ ಏನೋ ಒಂದು ಕಪ್ಪ ಕಾಣಿಕೆಯನ್ನು ಕೊಡ್ಲಿಕ್ಕೆ ಈ ರೀತಿಯಾದಂಥ ಹಣವನ್ನು ಸಂಗ್ರಹಣೆ ಮಾಡಿದ್ರು ಅನ್ನುವಂಥದ್ದು ಕೂಡ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖ ಆಗ್ತಾ ಹೋಗುತ್ತೆ. ಸೊ ಇದೆಲ್ಲವನ್ನು ಇಟ್ಟುಕೊಂಡು ಪಿ ಎಂ ಎಲ್ ಎ act ಅನ್ನ ಆದ್ರೆ ಇನ್ವೋಕ್ ಮಾಡಿರ್ತಾರೆ. ಆದ್ರೆ ಎಲ್ಲ ಒಂದ್ ಕಡೆ ಒಂದು ಟೆಕ್ನಿಕಲ್ ಪಾಯಿಂಟ್ ಅನ್ನ ಇಟ್ಟುಕೊಂಡು ಇವತ್ತು ಡಿ ಕೆ ಶಿವಕುಮಾರ್ ಈ ಪ್ರಕರಣದಲ್ಲಿ ಹೊರಬರುವ ಮೂಲಕ ಒಂದು ದೊಡ್ಡ ರಿಲೀಫ್ ಅನ್ನ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು.
ಎಸ್, ಅಂದರೆ ಟೆಕ್ನಿಕಲ್ ಪಾಯಿಂಟ್ ಅಂದರೆ ಒನ್ ಟ್ವೆಂಟಿ ಬಿ ಹೆಂಗೆ ಹಾಕಿದ್ರಿ ನೀವು ಅಂತ.
ಖಂಡಿತ ಆ ಆ ಒಂದು ಟೆಕ್ನಿಕಲ್ ಪಾಯಿಂಟ್ ಮಾತ್ರ. ಅಂದ್ರೆ ಈ ಕ್ಷಣದವರೆಗೂ ಅಲ್ಲಿ ಸಿಕ್ ಆ ಪ್ರಕರಣ ತನಿಖೆ ಮಾಡೋ ಸಂದರ್ಭದಲ್ಲಿ ಸಿಕ್ಕಂತ ದಾಖಲೆಗಳಾಗ್ಲಿ, ಅದು ಸಂಬಂಧಪಟ್ಟಂತೆ ಅವ್ರು ತಪ್ಪು ಮಾಡಿದ್ರೆ ಅನ್ನುವಂಥ ಡಾಟಾ ಅಥವಾ ಅವ್ರ ಅವ್ರ ಮೇಲೆ ಏನೋ ಒಂದು ಚಾರ್ಜಸ್ ಫ್ರೇಮ್ ಮಾಡಲಾಗಿದೆ ಅದ್ರ ಮೇಲೆ ಯಾವುದೇ ರೀತಿಯಾದ ಡಿಸ್ಪ್ಯೂಟ್ಗಳಿಲ್ಲ. ಕೇವಲ ದಾಖಲು ಮಾಡಿದಂಥ ರೀತಿಯಲ್ಲಿ ಒಂದಷ್ಟು ಟೆಕ್ನಿಕಾಲಿಟಿಗಳಿಂದ ಅವರ ವಿರುದ್ಧ ದಾಖಲು ಮಾಡಲಿಕ್ಕೆ ಇಡಿಗೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಕಾರಣಕ್ಕಾಗಿಯೇ ಅವರ ಮೇಲೆ ಇಡಿ ಪ್ರಕರಣ ಇವತ್ತು ರದ್ದನ್ನು ಮಾಡಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿರುವಂಥದ್ದು.
ಹ್ಞೂ ಹ್ಞೂ ಎಸ್.
ಮತ್ತೆ ಈ ರೀತಿ ಆದಂಥ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳು ಕೂಡ ಇದನ್ನ ಮತ್ತೆ ಬೇರೆ ರೀತಿ ಯಾವ ರೀತಿ ಏನಾದರೂ ಟೇಕ್ ಓವರ್ ಮಾಡಲಿಕ್ಕೆ ಸಾಧ್ಯಗಳ ಅನ್ನುವಂಥದ್ದನ್ನು ಕೂಡ ಅದು ಲೀಗಲ್ ಆಗಿ ನೋಡ್ತಾ ನೋಡುವಂಥ ಸಾಧ್ಯತೆಗಳು ಇರುವಂಥದ್ದು. ಸೊ ಅದರ ಜೊತೆಗೆ ಸಿ
ಸೊ ಇಡಿಗೆ ಈಗ ಮೇಲ್ಮನವಿ ಸಲ್ಲಿಸೋದಕ್ಕೆ ಅವಕಾಶ ಇದೆಯಾ?
ಖಂಡಿತ ಇದೆ,
ದ್ವಿಸದಸ್ಯ ಪೀಠದವ್ರು ಹೇಳಿದ್ರಪ್ಪ.
ಖಂಡಿತ ಇದೆ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ದ್ವಿಸದಸ್ಯ ಪೀಠ ಆದೇಶವನ್ನು ಮಾಡಿರೋದ್ರಿಂದ ಅಲ್ಲಿ ಮೇಲ್ಮನವಿಯನ್ನು ಹೋಗ್ಲಿಕ್ಕೆ ಕೂಡ ಇನ್ನೂ ಅವಕಾಶಗಳಿದೆ.
ಓಕೆ,
ಅಂದ್ರೆ ಕ್ರಿಮಿನಲ್ ಅಪೀಲನ್ನು ಹೋಗ್ಲಿಕ್ಕೆ ಕೂಡ ಅವಕಾಶಗಳಿರುವಂಥದ್ದು. ಸೊ ಹಾಗಾಗಿ ಇ ಡಿ ಅಧಿಕಾರಿಗಳು ಯಾವ ರೀತಿಯಾದಂಥ ಮೂವ್ಮೆಂಟ್ ಅನ್ನ ಮಾಡ್ತಾರೆ, ಯಾಕಂದ್ರೆ ಇಂತಹದ್ದೊಂದು ಹಿನ್ನಡೆ ಆದ ಸಂದರ್ಭದಲ್ಲಿ ಇಡೀ ಒಂದು ತನಿಖಾ ಸಂಸ್ಥೆ ಸುಮ್ಮನೆ ಕೂರೋದಿಲ್ಲ. ಸೊ ಇದು ಇದಕ್ಕೆ ನಾವು ಹೇಗೆ ಮತ್ತೆ ಈ ಒಂದು ಪ್ರಕರಣವನ್ನು ರಿಟೈನ್ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ಕಾನೂನಲ್ಲಿ ಅವಕಾಶಗಳಿದೆ, ಈ ಅಪೀಲ್ ಹೋಗ್ಲಿಕ್ಕೆ ಅವಕಾಶಗಳಿದೆಯಾ, ಅಥವಾ ಇನ್ನೂ ಈ ಒಂದು ತೀರ್ಪನ್ನ ಏನಾದರೂ ಮತ್ತೆ ಮರುಶಿ ಮರುಪರಿಶೀಲನೆ ಮಾಡಿ ಅಂತೇಳಿ ಅರ್ಜಿಯನ್ನು ಹಾಕ್ಲಿಕ್ಕೆ ಸಾಧ್ಯತೆಗಳಿದೆಯಾ? ಸೊ ಇದೆಲ್ಲವನ್ನು ಕೂಡ ಅವ್ರು ನೋಡೇ ನೋಡ್ತಾರೆ. ಆದ್ರೆ ಇವತ್ತಿನ ಆದೇಶದ ಮಟ್ಟಿಗೆ ನಾವು ಹೇಳೋದಾದ್ರೆ ನಿಜಕ್ಕೂ ಒಂದು ದೊಡ್ಡ ಕಂಟಕ.
ಹ್ಞೂ
ಯಾಕೆಂದ್ರೆ ಇದೇ ಪ್ರಕರಣದಲ್ಲಿ ಐವತ್ನಾಲ್ಕು ದಿನ ಡಿ ಕೆ ಶಿವಕುಮಾರ್ ಅವರು ತಿಹಾರ್ ಜೈಲಿಗೆ ಹೋಗಿ ಬಂದ್ರು.
ಎಸ್ ಎಸ್
ಸೊ ಅಷ್ಟು ಸ್ಟ್ರಾಂಗ್ ಇದ್ದಂಥ ಕೇಸಲ್ಲಿ ಅವರು ಇವತ್ತಿನ ಒಂದು ಕಡೆ ರಿಲೀಫ್ ಪಡ್ಕೊಳ್ಳುವ ಮೂಲಕ ಅವರು ಇಡೀ ರಾಜಕೀಯ ಜೀವನದಲ್ಲೇ ಇದೊಂದು ದೊಡ್ಡ ಸುದ್ದಿ. ಅವ್ರಿಗೆ ಇವತ್ತಿನ ದಿನ ದೊಡ್ಡ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಜಿತ್.
ಸೊ ಈಗ ಇ ಡಿ ಕೇಸನ್ನು ರದ್ದು ಮಾಡಿದೆ supreme court. C B I case ಏನಾಗುತ್ತೋ ಗೊತ್ತಿಲ್ಲ. ಕ್ಯಾಬಿನೆಟ್ನವರು ಅದನ್ನು ವಾಪಸ್ ತಗೊಂಡಿದ್ದಾರೆ ಅನುಮತಿ, ಅದನ್ನು ಸುಪ್ರೀಂ ಕೋರ್ಟ್ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗ್ತಾ ಇದೆ. ಸೊ ಈಗ ಇಂಟ್ಯಾಕ್ಟಾಗಿ ಉಳ್ಕೊಂಡಿರೋದು income tax raid, income tax case ಒಂದೇ.
ಹೌದು, ಇನ್ಕಮ್ ಟ್ಯಾಕ್ಸ್ ಟ್ಯಾಕ್ ಅವರೇನು ವಂಚನೆ ಮಾಡಿ ಅವರ ಬಳಿ ಏನೋ ಆದಾಯ ಆದಾಯ ತೆರಿಗೆಯನ್ನು ಕಟ್ಟದೆ ಹೆಚ್ಚುವರಿಯಾಗಿ ಆದಾಯವನ್ನು ಇಟ್ಕೊಂಡಿದ್ರು ಅನ್ನುವಂಥದ್ದು, ಅಂದರೆ ಅದು ಕೂಡ ಅದರಲ್ಲಿ ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದಾದರೆ ಅವರು ಮತ್ತೆ ಜೈಲಿಗೆ ಹೋಗುವಂಥದ್ದಾಗಲಿ ಆ ರೀತಿ ಅವಕಾಶಗಳು ತೀರಾ ಕಡಿಮೆ, ಇಲ್ಲವೇ ಇಲ್ಲ ಅದರಲ್ಲಿ.
ಕಡಿಮೆ. Yes yes
ಕೇವಲ ಅದರ ದಂಡವನ್ನು ಕಟ್ಟಿ ಅದರಿಂದ ಎಷ್ಟು ಅವರು ವಂಚನೆ ಮಾಡಿದ್ದಾರೆ ಅದನ್ನು ಎಷ್ಟು ಫೈಂಡ್ ಔಟ್ ಮಾಡುತ್ತೆ I T ಇಲಾಖೆ, ಅದರ ಮೇಲೆ ಫೈನನ್ನು ಕಟ್ಟುವ ಮೂಲಕ ಅದರಿಂದ ಅದು ಹೊರಗಡೆ ಬರಲಿಕ್ಕೆ ಸಾಧ್ಯತೆಗಳಿರುವಂಥದ್ದು. ಈಗಿರುವಂಥದ್ದು ಏನಂದರೆ ಸಿ ಬಿ I ಪ್ರಕರಣದ ಮುಂದೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು.
got it.
ಡಿ ಕೆ ಶಿವಕುಮಾರ್ ಪರ ಇರುವಂಥ ವಕೀಲರುಗಳು ಹೇಳುವಂಥದ್ದು ಏನಂದ್ರೆ ಇ ಡಿ ಕೇಸೇ ಬಿದ್ದೋಗಿದೆ, ಇ ಡಿ ಇ ಡಿ ಮಾಡಿದಂಥ ರೆಫರೆನ್ಸ್ ಮೇಲೆ, ಇ ಡಿ ಮಾಡಿದಂಥ ಶಿಫಾರಸು ಮೇಲೆ ಮಾಡಿದಂಥ ತನಿಖೆ ಕೂಡ ಅದು ಅಸಂಬದ್ಧ, ಅದರಲ್ಲಿಯೂ ಕೂಡ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಿದ್ದಾರೆ. ಆದರೆ ಅದು ಎಷ್ಟು ಮಟ್ಟಿಗೆ ಮುಂದಿನ ದಿನಗಳಲ್ಲಿ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದನ್ನ ನೋಡಬೇಕು Ajit.
Yes yes thank you so much Ramesh.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.